ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿ ಮುನಿರಾಜುರವರ ನೇತೃತ್ವದಲ್ಲಿ ಭಾಗ್ಯನಗರದಿಂದ ಹದಿನೈದು ಬಸ್ಗಳಲ್ಲಿ ಧರ್ಮಸ್ಥಳ ಯಾತ್ರೆ. ನಂತರ ಚಿಕ್ಕಬಳ್ಳಾಪುರ ಹೊರವಲಯದ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಬಂದು ಅಲ್ಲಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಬಂದಂತಹ ಬಸ್ಗಳಿಗೆ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಹಾಗೂ ಭಾಗ್ಯನಗರ ಬಿಜೆಪಿ ಮುಖಂಡ ಮುನಿರಾಜು, ಚಿಂತಾಮಣಿ ಬಿಜೆಪಿ ಮುಖಂಡ ವೇಣುಗೋಪಾಲ್ ರವರಿಂದ ಬಸ್ಸುಗಳಿಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಭಾಗ್ಯನಗರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿ ಮುನಿರಾಜು, ಪುಣ್ಯಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಕುರಿತು ಲಕ್ಷಾಂತರ ಜನರಿಗೆ ಭಕ್ತಿ ನಂಬಿಕೆ ಇದೆ. ವೀರೇಂದ್ರ ಹೆಗ್ಗಡೆ ಅವರ ಸೇವಾ ಚಟುವಟಿಕೆಗಳಿಂದ ಅನೇಕರು ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾರೆ. ಇಂತಹ ಪವಿತ್ರ ಕ್ಷೇತ್ರದ ವಿರುದ್ಧ ಬುರುಡೆ ಕಥೆಯನ್ನು ಆಧಾರ ಮಾಡಿಕೊಂಡು ಅಪಪ್ರಚಾರ ನಡೆಸಿರುವುದು ಅತಿ ದುರಂತ. ಈ ಹಿನ್ನೆಲೆಯಲ್ಲಿ ಷಡ್ಯಂತ್ರಕಾರರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು. ಧರ್ಮ ರಕ್ಷಣೆಗೆ ನಾವೆಲ್ಲರೂ ಒಂದಾಗಬೇಕು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಕರೆಗೆ ಮೆರವಣಿಗೆ ನಡೆಯಲಿರುವ ನಾಳೆಯ ಸಮಾವೇಶವು ಸಮಸ್ತ ಸಮಾಜಕ್ಕೆ ಶಕ್ತಿಯುತ ಸಂದೇಶ ನೀಡಲಿದೆ ಎಂದು ಹೇಳಿದರು. ಬಂದಂಥ ಸಾವಿರಾರು ಬಿಜೆಪಿ ಕಾರ್ಯಕರ್ತರಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ, ಚಿಂತಾಮಣಿ ಬಿಜೆಪಿ ಮುಖಂಡ ಗೋಪಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ, ಜಿಲ್ಲಾ ಕಾರ್ಯದರ್ಶಿ ಅಶೋಕ್, ಮಾಧ್ಯಮ ಸಂಚಾಲಕ ವಿ ಮಧುಚಂದ್ರ, ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸೀಕಲ್ ಆನಂದಗೌಡ, ಬಾಗೇಪಲ್ಲಿ ಪ್ರತಾಪ್ ಇತರರು ಹಾಜರಿದ್ದರು. ವರದಿ ನಂದಿ ರಾಜೇಶ್.
వచ్చినాడా?
ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಅವರಿಗೆ, ಧರ್ಮ ಯುದ್ಧಕ್ಕೆ.
ವಿಶೇಷವಾಗಿ ನಮ್ಮೆಲ್ಲ ಹಿಂದೂಗಳ ಒಂದು ಹೋರಾಟ, ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರಣ್ಣವರ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ, ನಮ್ಮ ಧರ್ಮಸ್ಥಳದ ಒಂದು ಧರ್ಮ ಯುದ್ಧವನ್ನು ನಾವೆಲ್ಲ ಕೂಡ ಹಿಂದೂಗಳು ಒಟ್ಟಾಗಿ ಮಾಡಬೇಕು. ಏನು ಷಡ್ಯಂತ್ರ ಮಾಡಿದ್ದಾರೆ ಇವೆಲ್ಲ ಕೂಡ ನಾವೆಲ್ಲ ಜನರಿಗೆ ಮುಟ್ಟಿಸ್ಬೇಕು. ಈ ಕೆಲವು ಮತಾಂಧರು ಸೇರಿಕೊಂಡು ಯಾವ ರೀತಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ್ರು, ನಮ್ಮ ಧರ್ಮವನ್ನ ಕೆಡ್ಸಕ್ಕೆ ಹೋಗಿದ್ರು, ಇವತ್ತು ಸತ್ಯ ಹೊರಬಂದಿದೆ ಮಾಧ್ಯಮಗಳ ಮುಖಾಂತರ. ಇವತ್ತೆಲ್ಲ ಕೂಡ ಎಲ್ರಿಗೂ ಜನಕ್ಕೆ ಗೊತ್ತಾಗ್ತಾ ಇದೆ. ಯಾವ ಬುರುಡೆ ಇಟ್ಕೊಂಡು ಏನೇನು ಅವತಾರಗಳಾಡ್ತಾ ಇದ್ರು ಅದೆಲ್ಲ ಕೂಡ ಜನರಿಗೆ ಗೊತ್ತಾಗ್ತಾ ಇದೆ. ಜೊತೆಯಲ್ಲಿ ಇವತ್ತು ಧರ್ಮಸ್ಥಳ ಯಾಕೆ ಉಳಿಸ್ಬೇಕು, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಂದ್ರೆ ನಾವೆಲ್ಲ ಕೂಡ ಭಕ್ತಿಯಾಗಿ ನಮ್ಮ ಹಿರಿಯರ ಪೂರ್ವಿಕರ ಕಾಲದಿಂದ ಕೂಡ ಅನೇಕ ಅನಾದಿ ಕಾಲದಿಂದ ಕೂಡ ಭಕ್ತಿಪೂರ್ವಕವಾಗಿ ಪೂಜೆ ಮಾಡ್ಕೊಂಡ್ ಬಂದಿರತಕ್ಕಂಥ ಒಂದು ಪುಣ್ಯಕ್ಷೇತ್ರ ಅದು. ಆ ಕ್ಷೇತ್ರದಲ್ಲಿ ಇವತ್ತು ಅನೇಕ ಹೆಣ್ಣು ಮಕ್ಕಳಿಗೆ ಆ ಕ್ಷೇತ್ರದಿಂದ ಉಪಯೋಗ ಆಗ್ತಾ ಇದೆ. ಯಾಕೆಂದ್ರೆ ಇಡೀ ರಾಜ್ಯಾದ್ಯಂತ ಐವತ್ತೈದು ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ಉಪಯೋಗ ಮಾ ಪಡ್ಕೊಡ್ತಕ್ಕಂಥ ಒಂದು ಸಂಘಟನೆ ಯಾವ್ದಾದ್ರು ಇದ್ರೆ ಧರ್ಮಸ್ಥಳದ ಒಂದು ಸಂಘಟನೆ ಅದು. ಐದು ಲಕ್ಷಕ್ಕಿಂತ ಹೆಚ್ಚು ಸಂಘಗಳು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇವತ್ತು ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಅನೇಕ ಬ್ಯಾಂಕ್ಗಳ ಮುಖಾಂತರ ಸಾಲವನ್ನ ನೇರವಾಗಿ ಮಹಿಳೆಯರಿಗೆ ಕೊಡುವಂತ ಒಂದು ವ್ಯವಸ್ಥೆ ಮಾಡ್ತಾ ಇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ ಅದು. ಯಾಕಂದ್ರೆ ಇವತ್ತು ಯಾವುದೇ ಒಂದು ಕೆರೆ ಅಭಿವೃದ್ಧಿ ಇರ್ಬೋದು, ಮತ್ತೆ ಡೈರಿ ಬಿಲ್ಡಿಂಗ್ಗಳಿರ್ಬೋದು, ಶಾಲೆಗಳಿರ್ಬೋದು, ಅನೇಕ ನಮ್ಮ ಗಡಿ ಭಾಗದಲ್ಲಿರ್ತಕ್ಕಂಥ ಹಳ್ಳಿಗಳಿಗೆ ಜನರಿಗೆ ಬೇಕಾದಂಥ ಸವಲತ್ತುಗಳನ್ನ ಒಂದು ಸರ್ಕಾರ ನಡೆಸಲಿಕ್ಕೆ ಆಗಲ್ಲ. ಯಾಕಂದ್ರೆ ಇವತ್ತಿನ ಸರ್ಕಾರ ಸಿದ್ದರಾಮಯ್ಯನವ್ರ ಸರ್ಕಾರ ಬುರುಡೆ ಸರ್ಕಾರ ಇದು. ಯಾಕಂದ್ರೆ ಇವತ್ತು ಬುರುಡೆ ಬಿಟ್ಕೊಂಡು ಅವ್ರ ಭಾಗ್ಯಗಳು ಇದು ಮಾಡ್ಕೊಂಡು ಯಾವುದೇ ಒಂದು ಅಭಿವೃದ್ಧಿ ಮಾಡಿದ್ರೆ ಅವ್ರ ಕೈಲಿ ಆಗ್ತಾ ಇಲ್ಲ. ಆ ಒಂದು ಸರ್ಕಾರ ಇವತ್ತು ಮಿನಿ ಸರ್ಕಾರ ರೀತಿಯಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ನಡೆಸ್ತಕ್ಕಂಥ ಒಂದು ಧರ್ಮಸ್ಥಳವನ್ನ ಉಳಿಸ್ಲಿಕ್ಕೆ ಇವತ್ತು ಎಲ್ಲ ಹೆಣ್ಣು ಮಕ್ಕಳ ಒಂದು ಆಶೀರ್ವಾದ, ಯಾಕಂದ್ರೆ ಅವರ ಒಂದು ಬಾಯಿ ಮಾತಿನ ಫಲಿಕೆ ಇದು. ಆ ಮಂಜುನಾಥ ಸ್ವಾಮಿಯ ಒಂದು ಆಶೀರ್ವಾದದಿಂದ, ಅಣ್ಣಪ್ಪ ಸ್ವಾಮಿಯ ಒಂದು ಆಶೀರ್ವಾದದಿಂದ ಇವತ್ತು ಸತ್ಯ ಹೊರ ಬಂದಿದೆ. ನಮ್ಮೆಲ್ಲ ಧರ್ಮ ಉಳಿಸ್ಬೇಕು, ಕೆಲವರು ಅದನ್ನ ಕೆಡಿಸ್ಬೇಕು, ನಮ್ಮ ಧರ್ಮನ ಕೆಡಿಸ್ಬೇಕು, ಒಡಿಬೇಕು ಮಹಿಳೆಯರನ್ನ. ಯಾಕಂದ್ರೆ ಇವ್ರು ಶಕ್ತಿ ಒಗ್ಗಟ್ಟಾಗುತ್ತಲ್ಲ. ಈಗ ಅನೇಕ ಮಹಿಳೆಯರು ಇವತ್ತು ಸ್ವಾವಲಂಬಿಗಳಾಗಿ ಆ ಒಂದು ಸಾಲನ ಬೆಲೆ ಎಲ್ಲೂ ಕೂಡ ಬೇರೆ ಕಡೆ ತಗೊಂಡು ಅವರೆಲ್ಲ ಚಿತ್ರಹಿಂಸೆ ಅನುಭವಿಸೋಕ್ಕೇನು ಇಲ್ಲ, ಸಂಘದಲ್ಲಿ ತಗೊಂತಾರೆ, ಕಟ್ಬೋದಾಗಿತ್ತು. ಅಂತ ಒಂದು ವ್ಯವಸ್ಥೆ ಇರ್ತಕ್ಕಂಥ ಧರ್ಮಸ್ಥಳನ ಕೆಡಿಸ್ಬೇಕು, ಇಲ್ಲಾಂದ್ರೆ ಇದು ದೇಶಾದ್ಯಂತ ಹರಡುತ್ತೆ, ಇದು ಇನ್ನು ಅನೇಕ ಲಕ್ಷಾಂತರ ಜನಕ್ಕೆ ಉಪಯೋಗ ಆಗುತ್ತೆ. ಇದನ್ನ ಈ ಧರ್ಮನ ಕೆಡಿಸ್ಬಿಡ್ಬೇಕು ಅಂತ. ಯಾಕಂದ್ರೆ ಈಗ ನೋಡ್ತಾ ಇದ್ರೆ ಈ ಸರ್ಕಾರ ಯಾವ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ ಸಪೋರ್ಟ್ ಮಾಡ್ತಾ ಇದೆಯಾ ಸಿದ್ದರಾಮಯ್ಯನವ್ರ ಸರ್ಕಾರ, ಇಲ್ಲ ಮುಸ್ಲಿಂ ಧರ್ಮಕ್ಕೆ ಮಾಡ್ತಾ ಇದೆಯಾ, ಕ್ರಿಶ್ಚಿಯನ್ ಧರ್ಮಕ್ಕೆ ಮಾಡ್ತಾ ಇದೆಯಾ ಅಂತ ನಿಮ್ಗೆಲ್ಲ ಗೊತ್ತು. ಅದು ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರದಲ್ಲಿ ಯಡಿಯೂರಪ್ಪನವ್ರ ಸರ್ಕಾರ ಇರ್ಬೋದು, ನರೇಂದ್ರ ಮೋದಿ ಅವ್ರ ಸರ್ಕಾರ ಇರ್ಬೋದು, ಇಡೀ ದೇಶದಲ್ಲಿ ಎಲ್ಲಾ ಧರ್ಮಗಳನ್ನ ಪ್ರೀತಿ ಮಾಡಿ ಎಲ್ಲಾ ಧರ್ಮಗಳಿಗೆ ನ್ಯಾಯ ಕೊಡುವಂತ ಒಂದು ವ್ಯವಸ್ಥೆ ಇರತಕ್ಕಂಥ ಭಾರತೀಯ ಜನತಾ ಪಕ್ಷ ಮಾತ್ರನೇ ಅದು ಜನರಿಗೆ ಒಂದು ಒಲವನ್ನ ಕೊಡೋದು, ಆ ಒಂದು ಜನರಿಗೆ ಈಡೇರಿಕೆ ಬ ಅವ್ರ ಬಯಕೆನ ಈಡೇರಿಕೆ ಮಾಡೋದು. ಯಾಕಂದ್ರೆ ಅವ್ರಿಗೆ ಸವಲತ್ತುಗಳು ಯಾವ ರೀತಿ ನೇರವಾಗಿ ಮನೆಗೆ ತಲುಪಿಸೋದು ಭಾರತೀಯ ಜನತಾ ಪಕ್ಷ ಮಾತ್ರ. ಆದ್ರೆ ಈ ಒಂದು ತೊಗಲಕ್ ದರ್ಬಾರ್ ಸರ್ಕಾರ ಇವತ್ತೇನು ಯಾವ ರೀತಿ ನಡೀತಾ ಇದೆ, ಮತ್ತೆ ಅಲ್ಲಿ ಏನು ತನಿಖೆ ಎಸ್ ಐ ಟಿಯಿಂದ ತನಿಖೆ ಆಗಿದೆ, ಆ ತನಿಖೆ ಇವಾಗಲೇ ತಪ್ಪು ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಅಲ್ಲಿ ಮಾಡ್ತಕ್ಕಂಥ ಒಂದು ಏನು ಅಲ್ಲಿ ತಿಮ್ಮಾರೂಡಿ ಇರ್ಬೋದು, ಯಾರೋ ಆ ಗಿರೀಶ್ ಮಟ್ಟಣ್ಣ ಇರ್ಬೋದು, ಮತ್ತೆ ಯಾರೋ ಸಮೀರ್ ಇರ್ಬೋದು, ಅನೇಕ ಅವರೆಲ್ಲ ಕೂಡ ಯೋಚನೆ ಮಾಡಬೇಕು. ನಾವೆಲ್ಲ ಕೂಡ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಿ ನಮ್ಮೆಲ್ಲ ಧರ್ಮವನ್ನು ಉಳಿಸ್ಲಿಕ್ಕೆ ಇವತ್ತು ನಾಳೆ ವಿಜೇಂದ್ರಣ್ಣವರ ಒಂದು ನೇತೃತ್ವದಲ್ಲಿ ರಾಜ್ಯಾದ್ಯಂತ ಎರಡು ಲಕ್ಷಕ್ಕಿಂತ ಹೆಚ್ಚು ಜನ ನೋಡಿ, ಇವಾಗ ನೀವೇ ನೋಡ್ತಾ ಇದ್ರ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದನೇ ಇವತ್ತು ಎರಡೂವರೆ ಸಾವಿರ ಜನಕ್ಕಿಂತ ಈಗ ಹೆಚ್ಚು, ನಾವೇನು ಸುಮ್ ಸುಮ್ಮನೆ ಹೇಳ್ತಾ ಇಲ್ಲ. ಮತ್ತೆ ಚಿಕ್ಕ ಕೋಲಾರ ಜಿಲ್ಲೆಯಿಂದ ಮೂರು ಸಾವಿರ ಒಂದು ಎರಡೂವರೆಯಿಂದ ಮೂರು ಸಾವಿರ ಜನ ಈಗಾಗಲೇ ಅವರು ಹೊರಟಿದ್ದಾರೆ. ನಾವೆಲ್ಲ ಕೂಡ ಒಟ್ಟಿಗೆ ಅಖಂಡ ಜಿಲ್ಲೆ ಇದು, ಏನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಇತ್ತು ಮೊದಲು ಅಖಂಡ ಜಿಲ್ಲೆ ಅಂತ, ಈಗ ಒಟ್ಟಿಗೆ ನಾವೆಲ್ಲ ಧರ್ಮಸ್ಥಳಕ್ಕೆ ನಾವೆಲ್ಲ ಹೊರಡ್ತೀವಿ. ನಾಳೆ ಕರೆ ಕೊಟ್ಟಿರ್ತಕ್ಕಂಥ ವಿಜೇಂದ್ರಣ್ಣವರ ನೇತೃತ್ವದಲ್ಲಿ ನಮ್ಮೆಲ್ಲ ರಾಜ್ಯದ ಕೋರ್ ಕಮಿಟಿ ಸದಸ್ಯರುಗಳು ಕೂಡ ಅಲ್ಲಿರ್ತಾರೆ. ನಮ್ಮೆಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಅನೇಕ ನಾಯಕರುಗಳ ಸಮ್ಮುಖದಲ್ಲಿ ಮತ್ತು ರಾಷ್ಟ್ರೀಯ ನಾಯಕರ ಸಮ್ಮುಖದಲ್ಲಿ ಕೂಡ ನಾಳೆ ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಒಂದು ನೇತೃತ್ವದಲ್ಲಿ ಜೊತೆಯಲ್ಲಿ ಆ ಧರ್ಮಸ್ಥಳದ ಒಂದು ಮಂಜುನಾಥ ಸ್ವಾಮಿಯ ಒಂದು ಆಶೀರ್ವಾದ ತಗೊಂಡು ನಾವೆಲ್ಲ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಹೊರಟಿದ್ದೀವಿ. ಬಂದಿರತಕ್ಕಂಥ ನಮ್ಮೆಲ್ಲ ಚಿಕ್ಕಬಳ್ಳಾಪುರದ ಎಲ್ಲ ನಮ್ಮ ಭಕ್ತಾದಿಗಳು ಮತ್ತು ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ನಾಯಕರುಗಳು, ನಾವೆಲ್ಲ ಅಲ್ಲಿ ಯಾವುದೇ ಒಂದು ಕುಂದು ಕೊರತೆ ಇದ್ರೂ ಕೂಡ ನಾವೆಲ್ಲ ಭಕ್ತಿಯಾಗಿ ಹೋಗ್ತಾ ಇರೋದು. ಅಲ್ಲಿ ಸವಲತ್ತುಗಳೇನು ಯಾರಿಗೂ ವಿ ಐ ಪಿ ಟ್ರೀಟ್ಮೆಂಟ್ ಯಾರಿಗೂ ಇಲ್ಲ. ನಾವೆಲ್ಲ ಕೂಡ ಅಲ್ಲಿ ಸಂಪೂರ್ಣವಾಗಿ ಎಲ್ಲಿ ಬೀದಿಲಿ ಇರ್ಬೇಕಾ ಬೀದಿಲಿ ಇರೋಕೆ ರೆಡಿ. ನಾವು ಹೋರಾಟ ಅಂದ್ರೆ ಹೋರಾಟನೇ ನಮ್ದು. ನಾವೆಲ್ಲ ಆ ರೀತಿ ಸಜ್ಜರಾಗಬೇಕು. ಪ್ರತಿಯೊಬ್ಬರು ಕೂಡ ಆ ಭಕ್ತಿಯಾಗಿ ನಾವೆಲ್ಲ ಮಂಜುನಾಥನ ಬೇಡ್ಕೊಂಡು ನಾವೆಲ್ಲ ಬಂದು ಮತ್ತೆ ಜನರಿಗೆ ಇಲ್ಲಿ ವಿಚಾರ ಮೂಡಿಸ್ಬೇಕು. ನಮ್ಮ ಊರುಗಳಲ್ಲಿ ಬಂದು ನಮ್ಮ ಧರ್ಮನ ಉಳಿಸ್ಲಿಕ್ಕೆ ಯಾವ ರೀತಿ ನಾವು ಕೈಗೊಳ್ತಾ ಇದ್ದೀವಿ, ಭಾರತೀಯ ಜನತಾ ಪಕ್ಷ ಯಾವ ರೀತಿ ಕೈಗೊಂಡಿದೆ ಅನ್ನೋದನ್ನ ನಾವು ಜನರಿಗೆ ಮನವರಿಕೆ ಮಾಡಬೇಕು ಅಂತ ಮಂಜುನಾಥ ಸ್ವಾಮಿಯಲ್ಲಿ ಬೇಡ್ಕೊಂಡು ನಾನೆಲ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.